ಆಯ್ತು ಮೇಡಮ್.
ಸರ್, ಇವಾಗ Bengalore_Dakshina ಅಂತಂದ್ರೆ ಬಿಜೆಪಿಯ ಭದ್ರಕೋಟೆ ಅಂತ ಎಲ್ಲರೂ ಮಾತಾಡ್ತಾರೆ. ಬಟ್ ಈ ಸತಿ ಬಿಜೆಪಿಯ ಭದ್ರಕೋಟೆನ ಬ್ರೇಕ್ ಮಾಡುವಂತ ಎಲ್ಲ ಚಾನ್ಸಸ್ಗಳಿದೆಯಾ? ಕಾಂಗ್ರೆಸ್ಗೆ ಏನಾದ್ರು ಹೋಪ್ಸ್ ಇದೆಯಾ?
ಕಾಂಗ್ರೆಸ್ಗೆ ಸಲ ಒಪ್ಪದೆ ಸಿದ್ದರಾಮಯ್ಯರು ಅನ್ನಭಾಗ್ಯ ಮತ್ತು ಕೆಲವು ಒಳ್ಳೊಳ್ಳೆ ಕೆಲಸ ಮಾಡವ್ರೆ. ಅದರಿಂದ ಈ ಸಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಸಲ
ನೀವು ಮಾತಾಡಿ.
ಇದೆ ಅಂತ ಹೇಳ್ತಾ ಇದ್ದೀವಿ ನಾವು.
ಹೋದ ಸರಿ MP 3 ಕಾಸು ಕೆಲಸ ಮಾಡಿಲ್ಲ, ಬರೀ ಸ್ಟ್ರೈಕು ಅದೇ ಇದು ಮಾಡ್ಕೊಂಡು ಕಾಲಿಗೆ ಡ್ಯೂಟಿ ಮಾಡಿದ್ದಷ್ಟೇ. ಅವ್ರು ಬರೀ ಅವ್ರ ಮುಖನೇ ನೋಡಿಲ್ಲ,
MP ನಾನು ನೋಡೇ ಇಲ್ಲ ಅಂತೇಳಿ.
ಬಂದಿಲ್ವಾ ಈ ಕಡೆ ತೇಜಸ್ವಿ ಸೂರ್ಯ ಅವರು?
ಬಂದಿಲ್ಲ.
ಬಟ್ ಈ ಸಲ MP ಎಲೆಕ್ಷನ್ಗೆ ಅವರು ಕೂಡ ಆಕಾಂಕ್ಷಿ, ಅವ್ರಿಗೂ ಕೂಡ ಟಿಕೆಟ್ ಕೊಡೋಣ ಅಂತಿದ್ದಾರೆ. ಏನ್ ನಿಮ್ಮ ಅಭಿಪ್ರಾಯ?
ಅವರೇ ತೀರ್ಮಾನ ಮಾಡ್ಬೇಕು, ಅವ್ರ ಪಕ್ಷದವರು. ಅವ್ರು ಏನು ಕೆಲಸ ಮಾಡೋರಂತೆ ಅವ್ರ ಪಕ್ಷದವರೇ ಅವ್ರನ್ನ ತೀರ್ಮಾನ ಮಾಡಬೇಕು.
ಹೌದಾ?
ಹಾಂ, ಅವರು ಬೇರೆ ಸ್ಟೇಟ್ಗೆ ಹೋಗಿ ಸ್ಟ್ರೈಕ್ ಮಾಡಿದ್ ಬಿಟ್ರೆ ಅವ್ರ ಸಾಧನೆ ಅಷ್ಟೇ 5 ವರ್ಷ.
ಈ ಸತಿ ಹಂಗಾರೆ ತೇಜಸ್ವಿ ಸೂರ್ಯ ಅವರು ಬೇಡ ಹಂಗಾದ್ರೆ?
ಇಲ್ಲಿ ಅಂತೂ ಅವ್ರ ಕ್ಷೇತ್ರಕ್ಕಂತೂ ಅವ್ರು ಏನೂ ಮಾಡಲಿಲ್ಲ. ಅವ್ರನ್ನ ಹುಡುಕ್ತಾ ಇದ್ದೀವಿ ನಾವು ಇನ್ನೂ, ಅಟ್ಲೀಸ್ಟ್ ಅವ್ರ ಮುಖನಾರ ನೋಡೋಣ ಅಂತ.
ಸಿಕ್ಕಿಲ್ವಾ ಇನ್ನ?
ಇನ್ನೂ ಸಿಕ್ಕಿಲ್ಲ.
ಸರಿ, ಈಗ ಇವಾಗ ಬಿಜೆಪಿಯಿಂದ ನಮ್ಮ ಏನಪ್ಪ ವಿದೇಶಾಂಗ ಸಚಿವರಾದ ಜೈಶಂಕರ್ ಅವ್ರನ್ನ ಇಳಿಸ್ಬೇಕು ಅಂತಾನೂ ಇದ್ದಾರೆ. ಅವ್ರದ್ದು ಕೂಡ ಹೆಸರು ಕೇಳಿ ಬರ್ತಾ ಇದೆ. ಅವ್ರು ಬಂದ್ರೆ ಚೆನ್ನಾಗಿರುತ್ತಾ ಹೇಗೆ?
ಇಲ್ಲಿ ಬೆಂಗಳೂರಲ್ಲಿ ಇರೋರೇ ಸಿಗ್ತಾ ಇಲ್ಲ ಪಾಪ, ಡೆಲ್ಲಿಲಿ ಇರೋರ್ನ ಎಲ್ಲಿ ಹುಡ್ಕೋದು ನಾವು ಆಮೇಲೆ?
ಹತ್ರ ಇರೋರೇ ಸಿಗಲ್ಲ, ಇನ್ನು ದೂರ ಇರೋರು
ಹಂಗಾದ್ರೆ ಅವರು ಬೇಡ. ನಿಮ್ ಪ್ರಕಾರ ರೈಟ್ ಕ್ಯಾಂಡಿಡೇಟ್ ಯಾರು?
ಅಲ್ಲಲ್ಲ, ಬೆಂಗಳೂರಲ್ಲಿ ಇರೋರೇ ಸಿಗ್ತಾ ಇಲ್ಲ ಅಂತ ಅಂದ್ರೆ ಪಾಪ ಡೆಲ್ಲಿಲಿ ಇರೋರು ಪಾಪ ಅವ್ರನ್ನ ನಾವು ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಈಗ ಇಲ್ಲಿ ಮೇಡಮ್, ಇಲ್ಲಿ ಮಹಿಳಾ ಕ್ಯಾಂಡಿಡೇಟ್ ಹಾಕಿದ್ರೆ ಎಲ್ಲ ಮಹಿಳೆಯರು ಓಟ್ ಹಾಕ್ತಾರೆ ಕಾಂಗ್ರೆಸ್ಗೆ. ಬೇರೆ ಯಾವ ಒಬ್ಬ ಮಹಿಳೆ ಬಿಜೆಪಿ ಓಟ್ ಹಾಕಲ್ಲ.
ಹಾಕಲ್ಲ,
Because of ಶಕ್ತಿ ಯೋಜನೆ 2000
ಅವ್ರ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಗಮನ ಇರೋಂಥವ್ರಿಗೆ ಕ್ಯಾಂಡಿಡೇಟ್ ಕೊಟ್ಟರೆ ಒಳ್ಳೇದು.
ಕೊಡ್ತಾ, ಒಳ್ಳೆ ಮಹಿಳಾ ಲೇಡಿ ಕೊಟ್ಟರೆ ಕಾಂಗ್ರೆಸ್ ಓಟ್ ಬೀಳುತ್ತೆ.
ಕಾಂಗ್ರೆಸ್ ಬೀಳುತ್ತೆ.
ಹೌದು, ಕಾಂಗ್ರೆಸ್
ಓಕೆ, ಬಟ್ ಈ ಸತಿ ಹಂಗಾರೆ ದಕ್ಷಿಣದಲ್ಲಿ ಕಾಂಗ್ರೆಸ್ ಬರ್ಬೋದು,
ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಬರುತ್ತೆ ಬರುತ್ತೆ ಈ ಸತಿ ಈ ಬಾರಿಗೆ
ಇವರು ಬರೀ ಸೋಕಿ ಮಾಡ್ಕೊಂಡು ತಿರ್ಗೋರ್ ಬದಲಿಗೆ ಕೆಲಸ ಮಾಡೋರ್ಗೆ ಓಟ್ ಹಾಕ್ಬೇಕು.
ಹೌದಾ? ಏನ್ ಸರ್ ನಿಮ್ಮ ಅಭಿಪ್ರಾಯ ಏನ್ ಸರ್?
ಎಲ್ಲಿ ಮೇಡಮ್ ಕಾಣಲೇ ಇಲ್ವಲ್ಲ ತೇಜಸ್ವಿ ಸೂರ್ಯ, ಇಲ್ಲಿ ಎಲ್ಲೋ ಒಂದು ದಿವಸನೂ ಬಂದಿದೆ, ಕಾಣಲೇ ಇಲ್ಲ, ನಾವು ನೋಡಲೇ ಇಲ್ಲ, ಖಂಡಿತವಾಗ್ಲೂ ನೋಡಲಿಲ್ಲ.
ಹೌದಾ
ಅಮಾಸೆ ಆಗ್ಬಿಟ್ಟಿದೆ, ಸೂರ್ಯ ಹೋಗಿ ಅಮಾಸೆ ಆಗಿದೆ.
ಸರ್? ನಿಮ್ ಪ್ರಕಾರ ಇವಾಗ ಅಂದ್ರೆ ದಕ್ಷಿಣ ಕ್ಷೇತ್ರ ಅಂತಂದ್ರೆ ಬಿಜೆಪಿಯ ವಿಜಯನಗರ ಆಗಿರ್ಬೋದು, ಜಯನಗರ ಆಗಿರ್ಬೋದು, ಇಲ್ಲೆಲ್ಲ ಬಿಜೆಪಿದ ಯಾವಾಗ್ಲೂ ಕೈ ಮೇಲಿರುತ್ತೆ, ಬಿಜೆಪಿದ ಗೆಲುವು ಅಂತ ಎಲ್ರು ಕೂಡ ಹೇಳ್ತಾರೆ. ಬಟ್ ನಿಮ್ ಪ್ರಕಾರ ಹೇಗೆ ಸರಿ ಸತಿ?
ಅನಂತಕುಮಾರ್ ಇದ್ದರು ಆವಾಗ BJPಯಲ್ಲೇ ಇತ್ತು. ಅನಂತಕುಮಾರ್ ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ರು.
ಅನಂತ್ ಕುಮಾರ್ ಹಿಂದೆನೆ ಹೊಂಟೋಯ್ತು ಬಿಜೆಪಿ.
ಈಗ ಜಯಸೂರ್ಯ ಅವ್ರು ಯಾರ ಕೈಗೂ ಸಿಗಲ್ಲ.
ಇಲ್ಲ.
ಇಲ್ಲ.
ಬಟ್ ಇವಾಗ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗೂ ಹೋಪ್ಸಿದೆ, ಯಾಕಂದ್ರೆ ತುಂಬಾ ವರ್ಷಗಳಿಂದ ಬಿಜೆಪಿಯಲ್ಲಿ ಇದ್ದಾರೆ. ಅವರು ಬೇರೆ ಪಕ್ಷಗಳು ಕರೆದ್ರು ಕೂಡ ಹೋಗ್ತಾ ಇಲ್ಲ.
ಅವ್ರ ಪಕ್ಷದ ತೀರ್ಮಾನ ಮೇಡಮ್ ಅದು, ಅವ್ರ ಪಕ್ಷದ ತೀರ್ಮಾನ ಅದು, ನಾವ್ ಹೇಳಕ್ಕಾಗುತ್ತೆ.
ಪಕ್ಷದ ತೀರ್ಮಾನ ಅದು, ಅವ್ರ ಪಕ್ಷದ ತೀರ್ಮಾನ ಅದು. ಅವಾಗ ಅನಂತಕುಮಾರ್ ತುಂಬ ಕೆಲಸ ಮಾಡಿದರು. ಅವ್ರ ಬಗ್ಗೆ ಯಾವತ್ತೂ ನಾವು ಗೌರವ ಇದೆ, ಅಪಾರ ಗೌರವ ಇದೆ.
ಅನಂತ್ ಕುಮಾರ್ ಮಾಡಿರೋ ಕೆಲವು ಕೆಲಸಗಳು ಈ ಆರೋಗ್ಯ ಇಲಾಖೆಯಲ್ಲಿ ಈಗ ಕ್ಯಾನ್ಸರ್ ಕಾಯಿಲೆಗೆ ಸಂಬಂಧಪಟ್ಟಂಥ ಮಾತ್ರೆಗಳು, ಔಷಧಿಗಳು ಬಡವರ ಬಗ್ಗರಿಗೆ ಎಡ್ಕೋವಂಥ ಕೆಲಸ ಮಾಡಿದ್ದಾರೆ.
ಕೆಲವು ಕೆಲಸ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅವರು ಒಳ್ಳೆ ವ್ಯಕ್ತಿ. ಅದ್ರ ಪ್ರಕಾರ ಅವ್ರು ಇಷ್ಟು ದಿವಸ ಗೆದ್ಕೊಂಡ್ಬಂದರು. ಅದೇ ಥರ ಜನರು ಅವ್ರಿಗೆ ಸಹಕರಿಸಿದ್ರು. ಈಗ ನಾವು ಈ ತೇಜಸ್ವಿ ಸೂರ್ಯನ ನೋಡ್ತೀರಿ ಅಂದ್ರೂ ಸಿಕ್ಕಲ್ಲ.
ಸಿಕ್ಕಲ್ಲ.
ನಮ್ಮ ಏರಿಯಾಗಂತೂ ನಮ್ಮ ಈ ಕಾನ್ಸ್ಟಿಟ್ಯೂನ್ಸಿಗೆ ಬಂದೂ ಇಲ್ಲ, ನೋಡೂ ಇಲ್ಲ.
ಯಾವತ್ತೂ ಅವ್ರ ಮುಖನೇ ನೋಡಿಲ್ಲ. ಈ ಸಲ ಏನಂದರೆ ಈ ಸಿದ್ದರಾಮಯ್ಯನವರು ಕೆಲವು ಈ ಭಾಗ್ಯಗಳೆಲ್ಲ ಕೊಟ್ಟಿರೋದ್ರಿಂದ ಮಧ್ಯಮ ಜನಗಳಿಗೆ ತುಂಬ ಹೆಲ್ಪ್ ಆಗಿದೆ. ಈಗ ಜನಸಾಮಾನ್ಯರು ಬೆಳಗ್ಗೆ ಎದ್ದು ಮಹಿಳೆಯರು ಗಾರ್ಮೆಂಟ್ಸ್ಗೆ ಹೋಗೋರು, ಈ ಥರ ಮಿಡ್ಲ್ ಕ್ಲಾಸ್ ಪೀಪಲ್, ಬಡ ಪೀಪಲ್ಗೆ ಕೆಲವು ತುಂಬ ಅನುಕೂಲ ಆಗಿದೆ. ಕೆಲವರು ಮಾತಾಡ್ತಾರೆ ಅಷ್ಟೇ, ಮಾಮೂಲಿ ಅದು ಪಕ್ಷದವರು BJPಯವರು ಅದು ಆಪೋಸಿಟ್ ಅವ್ರು ಮಾತಾಡ್ತಾರೆ, ಅವೆಲ್ಲ ಸುಳ್ಳು. ಕೆಲವು ಸುಳ್ಳು ಬರುತ್ತೆ ಅಂತ ಮಾತಾಡ್ತಾರೆ BJPಯವರು, ಅದೆಲ್ಲ ಕಟ್ಟು ಕತೆ. ಈ ಸಲ ಕಾಂಗ್ರೆಸ್ ಬಂದರೆ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗುತ್ತೆ. ಇದು BJP ಏನಂದರೆ ಬರೀ ಹೈ ಲೆವೆಲ್ಲು, ಈ ಅದಾನಿ ಅಂಬಾನಿ ಅಂಥವ್ರಿಗೆ BJP ಭಾಳ ಹೆಲ್ಪ್ ಮಾಡ್ತಾರೆ ಹೊರತು ಬೇರೆ ಯಾವುದೇ.
BJP ಅಷ್ಟೇ.
ಅವ್ರ ಸಾಲಗಳು ಮನ್ನಾ ಮಾಡಿದ್ರಲ್ಲ,
ನಮ್ಮ ದೇಶದಲ್ಲಿ ಕಾರ್ಪೊರೇಟ್ ಕಂಪ್ನಿನ ಬೆಳ್ಸೋಕೆ ಮಾತ್ರ BJP. ಬಡವ್ರಿಗೆ ಬೇಕು ಅಂತಂದರೆ ಕಾಂಗ್ರೆಸ್ಸೇ ಬರಬೇಕು.
ಕಾಂಗ್ರೆಸ್ ಬರಬೇಕು. ಬಟ್ ಇಲ್ಲ, ಇಲ್ಲಿ ಎಲ್ಲರ ಅಭಿಪ್ರಾಯ ಕಾಂಗ್ರೆಸ್ ಇದೆ. ಬನ್ನಿ ಹಾಗೆ ಮುಂದೆನೂ ಕೇಳ್ತಾ ಹೋಗ್ತೀನಿ, ಯಾರಿಗೆ ಅವರ ಸಪೋರ್ಟ್ ಇದೆ, ಈ ಸತಿ MP ಎಲೆಕ್ಷನ್ಗೆ ಯಾರು ನಿಂತ ತುಂಬಾ ಚೆನ್ನಾಗಿರುತ್ತೆ ಅಂತ. ಹಾಗಾದ್ರೆ ಈ ಸತಿ ಗ್ಯಾರಂಟಿ ಯೋಜನೆಗಳಿಂದ ಏನು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವನ್ನ ಕಂಡಿದೆ, ಈ ಸತಿ ಲೋಕಸಭಾ ಚುನಾವಣೆಯಲ್ಲೂ ಕಾಂಗ್ರೆಸ್ ಗೆಲುವು
ಅವಕಾಶ ಇದೆ, ಅವಕಾಶ.
ಹೌದು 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 ಹೌದು.
ಅವಕಾಶ ಇದೆ.
ಅವಕಾಶ ಇದೆ, 100% ಗೆಲ್ತಾರೆ.
Thank you, thank you so much sir, thank you. ಬನ್ನಿ ಹಾಗೆ ಮಾತಾಡ್ಸ್ಕೊಂತ ಹೋಗ್ತೀನಿ. ಹಲೋ ಸರ್, ನಮಸ್ಕಾರ ಸರ್. ಈ ಸತಿ MP ಎಲೆಕ್ಷನ್ಗೆ ಯಾರು ಬರ್ಬೋದು ನಿಮ್ ದಕ್ಷಿಣ ವಿಭಾಗದಿಂದ?
ಹೇಳಕ್ಕಾಗಲ್ಲ ಮೇಡಮ್ ಯಾರು.
ಹೇಳಕ್ಕಾಗಲ್ಲ ಮೇಡಮ್, ಸಮೀಕ್ಷೆ ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ವಾ?
ಹ್ಞೂ.
ಹೇಳಕ್ಕಾಗಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ಹಾಯ್ ಅಮ್ಮ, ಈ ಸತಿ ಯಾರು ಬರ್ಬೋದು MP ಎಲೆಕ್ಷನ್ಗೆ ನಿಮ್ ದಕ್ಷಿಣ ವಿಭಾಗದಿಂದ?
ಹಲೋ ಮೇಡಮ್, ನಮಸ್ತೆ.
ನಿಮ್ ಸಪೋರ್ಟ್ ಯಾರಿಗೆ?
ನಮ್ಮ ಸಪೋರ್ಟು BJP ಅವ್ರಿಗೆ ಮೇಡಮ್.
BJP ಅವ್ರಿಗೆನಾ?
ಮೋದಿಯವ್ರು ಬರಬೇಕಂದ್ರೆ ನಾವು BJPಗೋಸ್ಕರ ಓಟ್ ಹಾಕಲೇಬೇಕು, ಹಿಂದುತ್ವಕ್ಕೋಸ್ಕರ ಓಟ್ ಹಾಕಲೇಬೇಕು, ದೇಶ ಅಭಿವೃದ್ಧಿ ಆಗಬೇಕು, ಅದಕ್ಕೋಸ್ಕರ ನಮ್ಮ ಮತ ಯಾವತ್ತಿದ್ರೂ BJPಗೆ ಮೇಡಮ್.
ಈಗ BJPಯಿಂದ ಯಾರು ಬಂದ್ರೆ ಚೆನ್ನಾಗಿರುತ್ತೆ? ತುಂಬಾ ಸೀನಿಯರ್ ಆಗಿರುವಂತ ಜೈಶಂಕರ್ ಅವ್ರನ್ನೂ ಕೂಡ ನಿಲ್ಲಿಸ್ಬೇಕು ಅಂತ ಇದ್ದಾರೆ, ಅದ್ರ ಜೊತೆಗೆ ತೇಜಸ್ವಿ ಸೂರ್ಯ ಅವರು ಕೂಡ ಈಗ ಇದ್ದಾರೆ MP ಆಗಿ. ಯಾರು ಬೆಟರ್ ನಿಮ್ಗೆ? ಯಾರಿಗೆ ಇವಾಗ MP election ಅಲ್ಲಿ ಯಾರಿಗೆ ಅಧಿಕಾರ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ತೇಜಸ್ವಿ ಸೂರ್ಯ ಅವ್ರ ಬಗ್ಗೆ ಅವ್ರು ಸಾಕಷ್ಟು ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಅವ್ರ ಬಗ್ಗೆ ಯೂತ್ ಐಕಾನ್ ಅನ್ನೋದು ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ನೋಡೋಣ, ಹೊಸಬ್ರು ಅವರು ಮತ್ತೊಬ್ಬರು ನಿಂತ್ಕೊಂಡಿದ್ದಾರೆ ಕ್ಯಾಂಡಿಡೇಟು. ಸೊ ಅವ್ರಿಗೂ ಒಂದು ಅವಕಾಶ ಕೊಡೋಣ, ಅವ್ರಿಗೂ ಸೇವೆ, ಸಮಾಜ ಸೇವೆ ಮಾಡೋದಕ್ಕೆ ಅವಕಾಶ ಕೊಡೋಣ ಅಂತ ಒಂದು ನಮ್ಗೆ ಆಸೆ.
Thank you ma'am, thank you. ತುಂಬಾ ಚೆನ್ನಾಗಿ ಮಾತಾಡಿದ್ರು.